Welcome back Giriloka channel. ನಮ್ಮ ಚಾನಲ್ಗೆ ಎಲ್ಲರಿಗೂ ಪ್ರೀತಿಯ ಸ್ವಾಗತ. ನಾವು ಹಿಂದಿನ ವಿಡಿಯೋದಲ್ಲಿ ತಟ್ಟೆ ಇಡ್ಲಿ ತೋರಿಸಿದ್ದೆ, ರಾಗಿಯಿಂದ ಜೋಳದಿಂದ ಮಾಡಿದ್ದು. ಅದಕ್ಕೊಂದು ಸೂಪರಾಗಿರೋ ಚಟ್ನಿ ತೋರಿಸ್ತೇನೆ ಇವತ್ತು. ತುಂಬ ಸುಲಭ ಇದು. 4 ಟೊಮೆಟೊನ ಒಂದು 10ರಿಂದ 15 ಮೆಣ್ಸಿನ್ಕಾಯಿ ಜೊತೆಗೆ ಬೇಯಿಸ್ಕೋಬೇಕು. ಒಂದು 10 ನಿಮಿಷ ಬೆಂದರೆ ಸಾಕು, 5 ನಿಮಿಷನೇ ಸಾಕು, ಬೆಂದ್ಬಿಡ್ತವೆ. ಆಮೇಲೆ ಇವನ್ನ ಮಿಕ್ಸಿ ಮಾಡ್ಬೇಕು. ಮೊದಲಿಗೆ ಮಿಕ್ಸಿಗೆ ಒಂಚೂರು ಹೆಚ್ಚಿದ ಕೊಬ್ಬರಿ ಹಾಕಿ ಕ್ಲೀನಾಗಿ ಪೌಡ್ರ್ ಮಾಡ್ಕೋಬೇಕು. ಪೌಡ್ರ್ ಮಾಡ್ಕೊಂಡ್ಮೇಲೆ ಉಳಿದ ಎಲ್ಲ ಸಾಮಾನನ್ನು ಒನ್ ಬೈ ಒನ್ ಹಾಕೋಣ. ಒಂದು ಬೆಳ್ಳುಳ್ಳಿನ ಸಿಪ್ಪೆ ಸುಲಿಯೋದೇನು ಬೇಡ, ಜವಾರಿ ಬೆಳ್ಳುಳ್ಳಿವು. ಇದಕ್ಕೊಂಚೂರು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿರಿ. ಒಂದೆರಡು ಸ್ಪೂನ್ ಸಣ್ಣ ಸ್ಪೂನಿಂದ ಜೀರಿಗೆ, ಬೆಲ್ಲ ಹಾಕಿ ಬೇಯಿಸಿರೋ ಟೊಮೆಟೊ, ಮೆಣ್ಸಿನ್ಕಾಯಿನ ನೀರು ತೆಗೆದು ಸೇರಿಸಿದ್ರೆ ಮಿಕ್ಸಿ ಮಾಡಿಬಿಟ್ರೆ ಚಟ್ನಿ ರೆಡಿ ಆಗಿಬಿಡ್ತೈತಿ. ಕೇವಲ ಕಡಿಮೆ ಸಮಯದಲ್ಲಿ ಆಕತ್ರಿ ಇದು. ನೋಡಿರಿ, ಈಗ ಒಂಚೂರು ಕರಿಬೇವು ಕೊತ್ತಂಬರಿ ಹಾಕ್ಬೇಕು. ಹಾಕಿ ಮಿಕ್ಸಿ ಮಾಡೋಣ. ನೋಡಿರಿ, ಚಟ್ನಿ ರೆಡಿ ಆಗೇ ಬಿಡ್ತು. ಬೇಯಿಸಿರ್ತಾವಲ್ಲ, ಬೇಗ ಇದು ರುಬ್ಬೋದು ಇದನ್ನ. ಈಗ ಒಂಚೂರು ಎಣ್ಣೆ ಹಾಕ್ಯಣನ. ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿ ಮಾಮೂಲಿ ಸಾಸ್ವೆ ಜೀರಿಗೆ ಹಾಕೋಣ. ಹಾಕಿ ಈರುಳ್ಳಿ ಹಾಕ್ಬೇಕಷ್ಟೆ. ಇದು ಚಟ್ನಿ ಚೆನ್ನಾಗಿರ್ತೈತಿ. ಕೇವಲ ತಟ್ಟೆ ಇಡ್ಲಿಗೆ ಮಾತ್ರ ಅಲ್ಲ, ಚಪಾತಿ ರೊಟ್ಟಿ ಇದ್ರ ಜೊತೆಗೂ ಚೆನ್ನಾಗಿರ್ತೈತಿ. ಒಂಚೂರು ತೆಳ್ಳಗೆ ಮಾಡ್ಕೊಂಬಿಟ್ರೆ ಅನ್ನಕ್ಕೂ ಚೆನ್ನಾಗಾಕತಿ, ಯಾವಾಗಾರ ಸಾಂಬಾರು ಇಲ್ಲಪ್ಪ ಅಂದರೆ. 2 ಈರುಳ್ಳಿ ತಗೊಂಡೇನು ಮೀಡಿಯಮ್ ಸೈಜಿನ, ಒಂಚೂರು ಕರಿಬೇವು ಸೇರಿಸಿ ಸ್ವಲ್ಪ ಕಲರ್ ಹೋಗೋತನ ಇವನ್ನ ಎಣ್ಣೆಗೆ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡ್ಮೇಲೆ ಆ ರುಬ್ಬಿಟ್ಕೊಂಡಿರೋ ಚಟ್ನಿನ ಇದಕ್ಕೆ ಸೇರಿಸ್ಕೋಬೇಕು. ತಟ್ಟೆ ಇಡ್ಲಿ ಬೇಯ್ಸೋಕಿಟ್ಟು ಇದನ್ನು ಚಟ್ನಿ ಮಾಡ್ಕೊಂಬಿಟ್ರೆ ಅವು ಇಡ್ಲಿ ಬೇಯ್ದ್ರಾಗ ಚಟ್ನಿ ರೆಡಿ ಆಗಿಬಿಡ್ತೈತಿ. ನೋಡಿರಿ, ಸೂಪರಾಗಿರೋ ಚಟ್ನಿ ರೆಡಿಯಾಗಿತ್ತು. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching. Bye.